ಸರ್.
ಸರ್, ಈ ಸಕ್ಸಸ್ ಅಲ್ಲಿ ಮಗಳ ಪಾತ್ರನೂ ಇರುವಂಥದ್ದು ಸರ್, ಆಡಿರುವಂಥದ್ದು.
ಅವರಿಗೆ ಒಂದು ಟ್ರ್ಯಾಕ್ ಸಿಂಗಿಂಗ್ ಅಂತ ಕಳಿಸ್ಕೊಡ್ತೀನಿ ಅಜನೀಶ್ ಹತ್ರ. ಅಜನೀಶ್ ಅವರು ಒಂದು ಹಾಡು ಹಾಡಿಸ್ತಾರೆ. ಅದಾದಮೇಲೆ ಒಂದು ಮ್ಯೂಸಿಕ್ ಮಾಡಿ ಕಳಿಸ್ತಾರೆ. ನಾನು ಅದನ್ನು ಕೇಳ್ತೀನಿ. ಕೇಳಿಬಿಟ್ಟು ಒಂದು ಸ್ವಲ್ಪ ದಿನ ಆದಮೇಲೆ ನಾನು ನನ್ನ ಮಗಳಿಗೆ ಹೇಳ್ತೀನಿ, ನೋಡಮ್ಮ, ನಾನು ನೋಡಿದೆ ಸಿನಿಮಾ, ಯಾಕೋ ಸಾಂಗ್ ಸೂಟ್ ಆಗ್ತಾಯಿಲ್ಲ, ಸೊ ನಾನು ಚೇಂಜ್ ಮಾಡಿಬಿಟ್ಟು ಬೇರೆ ಹಾಡು ಹಾಕ್ತಾಯಿದ್ದೀನಿ ಅಂತಂದೆ. ಓ ಹೌದಾ, ಓಕೆ, ಯಾವ ಥರ ಇದು ಸೂಟ್ ಆಗ್ತಾಯಿಲ್ಲ, ಬೇಡ, ನೀನು ಜಡ್ಜ್ಮೆಂಟ್ ಮಾಡಿದ್ದೆ ಅಂದರೆ ಕರೆಕ್ಟೇ ಇರುತ್ತೆ ಬಿಡು ಅಂತ ಬಿಟ್ಟರು. ಅಜನೀಶಿಗೆ ನನಗೆ ಇಬ್ಬರಿಗೆ ಗೊತ್ತಿತ್ತು ಈ ಹಾಡು ಸಿನಿಮಾದಲ್ಲಿದೆ ಅಂತ. ಅವರಿಗೂ ಗೊತ್ತಾಗಿದ್ದು ಸಿನಿಮಾ ನೋಡಿದಾಗಲೇ. ಅಲ್ಲಿ ಹಾಗೆ ಇಟ್ಟಿದ್ದೆ, ಸರ್ಪ್ರೈಸಲ್ಲಿ ಇಟ್ಟಿದ್ದೆ. ಈ ಮಧ್ಯದಲ್ಲಿ ಅವರಿಗೆ ಒಂದು ಎರಡು ಸಿನಿಮಾ ಆಫರ್ ಬಂದಾಗ ಫ್ರೆಂಡ್ಸ್ ಕೇಳ್ತಾ ಇದ್ರು ಅಂತ ಎಲ್ಲ ಬಂದು ನನ್ನ ಹತ್ರ ಹೇಳೋರು, ಎಲ್ಲ ಓಕೆ, ನೀನು ನಿಮ್ಮ ಫಾದರ್ ಸಿನಿಮಾ, ನಿಮ್ಮ ತಂದೆ ಸಿನಿಮಾದಲ್ಲೇ ನೀವು ಯಾಕೆ ಡೆಬ್ಯೂ ಮಾಡಲಿಲ್ಲ ಅಂತ ಕೇಳ್ತಾ ಇದ್ರು. ನಂಗೆ ಉತ್ತರ ಕೊಡೋಕೆ ಗೊತ್ತಾಗ್ತಾ ಇಲ್ಲಪ್ಪ ಅಂತ ಹೇಳೋರು. ಸೊ ಸಿನಿಮಾ ರಿಲೀಸ್ ಆಗಿ ಅವ್ರು ನೋಡಿದ್ದಿಂದ ಕರೆದು ಹೇಳಿದೆ, ಈಗೇನಮ್ಮ ಹ್ಯಾಪಿನ, ನೀನು ನಿಮ್ಮ ಅಪ್ಪನೊಟ್ಟಿಗೆ ಡೆಬ್ಯೂ ಮಾಡಿದ್ಯಾ ಅಂದ್ಬಿಟ್ಟು. So it's one of the, ಅವ್ರು ಹಾಡೋದು ಹಾಡು ಕೂಡ ನೋಡಿ ತುಂಬ ಒಂದು ಪ್ರೈಮ್ ಟೈಮಲ್ಲಿ ಬರುತ್ತೆ ಹಾಡು, ಎಲಿವೇಟ್ ಮಾಡುತ್ತೆ ಆ ಸೀನನ್ನು. I think I give a lot of credit to Ajaneesh. ಅವರು ಫುಲ್ ಥಾಟ್ ಪ್ರಾಸೆಸ್ಸಲ್ಲಿ ಹಾಕಿ ಅವರು. ಆ್ಯಂಡ್ ಇನ್ನೊಂದು, ಖಂಡಿತವಾಗ್ಲೂ ಅವ್ಳು ನನ್ನ ಮಗಳು ಅಂತ ಹಾಡಿಸಿಲ್ಲ. ಅವರು ಒಂದು ಎರಡು ಮೂರು ಕಡೆ ಹಾಡೋದು ಕೇಳಿದಾಗ ಅವ್ರು ಬಂದು ನನಗೆ ಕೇಳಿದ್ರು, ಸರ್ ನನಗೊಂದು ತುಂಬ ಸ್ಟ್ರಾಂಗ್ ವಾಯ್ಸ್ ಬೇಕು ಸರ್, ಒಂಥರ ಬೇಕು ನನಗೆ, ಹಾಡ್ತಾರ ಪರವಾಗಿಲ್ಲ, ಕರೆದ್ರೆ ನೀವೇನು ತಪ್ಪು ತಿಳ್ಕೊಳಲ್ವ ಅಂತ. ಅದೇ ಅಪ್ಪ, ನಿಮ್ಮಂಥವ್ರು ಅವ್ರ ಕೈ ನಿಮ್ಮಂಥವ್ರ ಕೈ ಕೆಳಗಡೆ she is getting an opportunity, she is blessed, please take her ಅಂದ್ಬಿಟ್ಟು.
Yes.
So I thank you sir for giving my daughter an opportunity. I really mean it.
ಅಯ್ಯೋ sir, it's our pleasure sir, it's our pleasure.
So it is very sweet of you.
And ಆ ಲೈನ್ಸಲ್ಲಿ 70% of the lines is ಬರೆದಿದ್ದು ಕೂಡ ಸಾನ್ವಿ ಅವರೇನೆ. ಆ ಕ್ರೆಡಿಟ್ಸ್ ಅವರಿಗೆ ಹೋಗ್ಬೇಕು.